ಯಾಕೆ ಅಳ್ತಾ ಇದೀಯಾ? ಹಾಂ?
ಇಲ್ಲ ಇಲ್ಲ ಇಲ್ಲ, ಕಣ್ಣಾಗ ಕಸ ಏನೋ ಬಿದ್ದಿರಬೇಕು, ಅದಕ್ಕೆ ಕಣ್ಣಾಗ ನೀರು ಬರ್ತಾವಷ್ಟೇ.
ನನ್ನ ಹತ್ರ ಮುಚ್ಚು ಮರೆ ಏನು ಮಾಡ್ತೀಯ? ಹಾಂ, ಯಾಕೆ ಅಳ್ತಾ ಇದೀಯಾ? ಅವ್ರ ಸೊಸೆನ ಅವ್ರು ಕರ್ಕೊಂಡು ಹೋದ್ರು. ಅಳ್ಕುಡ್ದು ನಾವು. ನಮ್ಮ ವಸ್ತು ಅಲ್ಲ ಅದು, ಅವ್ರ ವಸ್ತು. ಅವ್ರು ಕರ್ಕೊಂಡು ಹೋದ್ರು.
ಅಷ್ಟೇ ಅಂತೀಯ? ನಮ್ಮಸ್ತು ಅಲ್ಲ ಅಂತೀಯ?
ಅಲ್ಲ, ನಮ್ಮ ವಸ್ತು ಅಲ್ಲ ಅದು. ನಮ್ಮ ವಸ್ತು ಹೋಗಿದೆ, ಆ ದಿನನೇ ಆಗೋಯ್ತು.
ಅಲ್ಲ ಅಂತೀಯ ನಮ್ಮಸ್ತು? ನೀರಾಗ ಮುಳುಗ್ತಾ ಇರೋರ್ಕ ಒಂದು ಮರದ ಬೇರು ಸಿಕ್ತಲ್ಲ ಅಂತ ಸಂತೋಷವಾಗಿತ್ರಲ್ಲ, ಇವಾಗ ಆ ಮರದ ಬೇರು ಕೈ ತಪ್ಪೋಯ್ತು. ನನಗ ನಿನಗ ಸಾವೇ ದಿಕ್ಕು ಮಾಚಿ.
ಅಳಬೇಡ, ಅಳಬೇಡ. ಅವ್ರ ಮನೆ ಸೊಸೆ ಅವ್ರು ಕರ್ಕೊಂಡು ಹೋದ್ರು. ಹೋಗ್ಲಿ ಬಿಡು, ನೀನು ಅಳಬೇಡ, ಸುಮ್ಮನೆ ಇರು.
ಅಷ್ಟೆ, ಏನು ಮಾಡೋಕ್ಕಾಗಲ್ಲ.
ಅಮ್ಮನ ಬತ್ತಳಮ್ಮ, ಬತ್ತಳೆ ಬತ್ತಳೆ ಬತ್ತಳೆ. ಬತ್ತಳೆ, ಸುಮ್ಮನೆ ಇರಮ್ಮ.
ನಾವಿನ್ನಂಗಾದ್ರೆ ನೀರಾಗ ಮುಳುಗಿ ಸಾಯೋದೆ ಅಂತೀಯ ಮಾಚಿ?
ಅಷ್ಟೇ ಅಷ್ಟೇ. ನೀನು ಹೇಳ್ದಲ್ಲ, ನೀರಾಗ ಮುಳುಗೋರ್ಗ ಒಂದು ಮರದ ಬೇರು ಸಿಕ್ತು ಅಂತ ಆಸೆ ಇಟ್ಕೊಂಡಿದ್ರಿ. ಇವಾಗ ಆ ಮರದ ಬೇರು ಕೈ ತಪ್ಪೋದ್ಮೇಲೆ ನೀರಾಗಿ ಇನ್ನು ಮುಳುಗಿ ಸಾಯೋದೆಲ್ಲ. ಹೋಗ್ಲಿ ಬಿಡು, ಆ ಮರದ ಬೇರು ಯಾರಿಗಾದ್ರೂ ಉಪಯೋಗ ಆಗ್ತದೆ. ಮಲ್ಲಿ, ಇದ್ಯಾಕೆ ಅಳ್ತಾ ಇರೋದು? ಏನಾಯ್ತು? ಮಲ್ಲಿ, ಮಲ್ಲಿ. ಅಯ್ಯೋ ಅಮ್ಮ, ಅಪ್ಪ, ಏನಾಯ್ತು ನಿಮ್ಗೆ? ಯಾಕೆ ಅಳ್ತಾ ಇದ್ದೀರಾ? ಅಮ್ಮ, ಅಮ್ಮ, ಇಲ್ಲಿ ನೋಡ, ಇಲ್ಲಿ ನೋಡಮ್ಮ. ಯಾಕಮ್ಮ ಅಳ್ತಾ ಇದೀಯ? ಏನಾಯ್ತಮ್ಮ? ಅಯ್ಯೋ ಹುಚ್ಚಿ, ನೋಡಿಲ್ಲಿ, ನನ್ನ ನೋಡಿಲ್ಲಿ, ಅಳೋದು ಕಾರಣ ಏನು? ನೀನು ಎಲ್ಲಿ ನಮ್ಮನ್ನು ಬಿಟ್ಟು ಆ ದೊಡ್ಡವ್ರ ಜೊತೆಗೆ ಹೊರಟೋಗಿದೀಯೋ ಅಂತ ಭಯ ಆಗೋಯ್ತಮ್ಮ ನಮ್ಗ. ನಮ್ಮನ್ನು ಬಿಟ್ಟು ಎಲ್ಲ ಹೋಗ್ಬೇಡಮ್ಮ.
ಅಯ್ಯೋ ಅಮ್ಮ ಅಪ್ಪ, ನಿಮ್ಮನ್ನು ಬಿಟ್ಟು ನನಗೆ ಎಲ್ಲಿ ಹೋಗ್ಲಿ? ಹಾಂ, ನಿಮ್ಮನ್ನು ಬಿಟ್ಟು ಇರ್ಲಾರ್ದೆ ಅಲ್ಲ ನಾನು ಇಲ್ಲಿಗೆ ಮತ್ತೆ ಓಡ್ ಬಂದಿರೋದು. ಹಾಂ, ನಿಮಗೋಸ್ಕರ ಅಲ್ಲ ನಾನು ಬಂದಿರೋದು. ನಿಮ್ಮನ್ನು ಬಿಟ್ಟು ನಾನು ಯಾವತ್ತೂ ಎಲ್ಲೂ ಹೋಗಲ್ಲ, ನೀವು ಭಯನೇ ಪಡಬೇಡ್ರಿ. ಹಾಂ, ವನ ವನ. ಅಜ್ಜಿ ತಾತ ನೀನು ಹೇಳಕ್ಕಾಗಲ್ಲ? ಯಾಕೆ ಅಳ್ತಾ ಇರೋದು? ಅಮ್ಮ ಬರ್ತೈತೆ ಅಂತ ಹೇಳಕ್ಕಾಗಲ್ಲ ನೀನು? ಓ ಖುಷಿ ನೋಡಮ್ಮ, ಇದಕ್ಕೆ ಎಷ್ಟು ಖುಷಿ ಆಗೋಯ್ತು. ಅಪ್ಪ ಅಳ್ಬೇಡ, ಸುಮ್ಮನೆ ಇರಪ್ಪ, ನಾನು ಎಲ್ಲೂ ಹೋಗಲ್ಲ ಅಪ್ಪ.
ಮಲ್ಲಿ, ನೀನಿವಾಗ ಇಷ್ಟು ದಿನದಿಂದ ನಮ್ಮ ಜೊತೆಗಿದೆಯಾ? ಅಯ್ಯೋ ಪಾಪ, ಈ ಸರೋಜಮ್ಮನ ಅವ್ರ ಗಂಡ ಮಕ್ಳ ಹತ್ರಕ್ಕೆ ಹೋಗ್ಲಿ ಅಂತ ಇತ್ತು. ನೀನು ಒಂದು ಕ್ಷಣ ಆ ದೊಡ್ಡವ್ರ ಜೊತೆಗೆ ಹೋಗಿದ್ದಕ್ಕೆ ನಮ್ಗೆ ಪ್ರಾಣನೇ ಹೋದಂಗೆ ಆಯ್ತಮ್ಮ. ಮಲ್ಲಿ, ನಮ್ಮನ್ನು ಕ್ಷಮಿಸ್ಬಿಡಮ್ಮ. ನಾವು ಸ್ವಾರ್ಥದ ಜನ ಆಗ್ಬಿಟ್ರಿ, ನಮ್ಮನ್ನು ಕ್ಷಮಿಸ್ಬಿಡಮ್ಮ. ಗಂಡನ್ಗೂ ಮಕ್ಕಳಿಗೂ ಆಸರೆ ಆಗ್ಬೇಕಾಗಿದ್ದು ನಿನ್ನನ್ನು ನಾವಿಲ್ಲೇ ಇಡ್ಸ್ಕೊಂಬಿಟ್ರಿ. ನಮ್ಮನ್ನು ದಯವಿಟ್ಟು ಕ್ಷಮಿಸ್ಬಿಡಮ್ಮ.
ಅಪ್ಪ, ನೀವು ಯಾವತ್ತೂ ಭಯ ಪಡಬೇಡ್ರಿ, ನಾನು ನಿಮ್ಮನ್ನು ಬಿಟ್ಬಿಟ್ಟು ಎಲ್ಲೂ ಹೋಗಲ್ಲ, ನಾನು ನಿಮ್ಮ ಜೊತೆಗೆ ಇರ್ತೀನಿ. ಅಮ್ಮ ಅಳ್ಬೇಡ, ನಾನು ನಿಮ್ಮ ಜೊತೆಗೆ ಇರ್ತೀನಿ, ನಾನು ಎಲ್ಲೂ ಹೋಗಲ್ಲ, ನೀನು ಭಯ ಪಡಬೇಡಮ್ಮ. ನಾವು ಸ್ವಾರ್ಥಿಗಳಮ್ಮ, ನಿನ್ನ ಜೀವನನ ನಾವು ಕಿತ್ಕೊಂಬಿಟ್ರಮ್ಮ, ನಮ್ಮನ್ನು ಕ್ಷಮಿಸ್ಬಿಡಮ್ಮ. ಯಾರ ಜೀವನನ ಯಾರು ಕಿತ್ಕೊಳ್ಳೋಕ್ಕಾಗಲ್ಲ ಅಮ್ಮ, ಆಯಿತಾ? ಅವ್ರವ್ರ ಹಣೆ ಒಳಗೆ ಏನೇನು ಬರ್ತಿರ್ತಾರೋ ಅದೇ ಆಗೋದು. ನೀನು ಯಾವತ್ತೂ ಯಾವುದೇ ಕಾರಣಕ್ಕೂ ಭಯ ಪಡಬೇಡ, ಸರಿನಾ? ಆಯ್ತಮ್ಮ, ಆಯಿತು. ನಾನು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ, ನಿಮ್ಮ ಜೊತೆನೇ ಇರ್ತೀನಿ. ಆಯ್ತಮ್ಮ, ಆಯಿತು. ಅಪ್ಪ, ನನ್ನ ನಂಬಪ್ಪ, ನಾನು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ.
ಅಮ್ಮ, ಆ ದೊಡ್ಡೋರು ಎಲ್ಲಮ್ಮ?
ಎಲ್ಲೋದ್ರೂ ಗೊತ್ತಿಲ್ಲಪ್ಪ. ಆ ದೇವಸ್ಥಾನದ ಹತ್ರ ಕರ್ಕೊಂಡೋದ್ರು, ಆ ದೊಡ್ಡನಾಗಪ್ಪನ ದೇವಸ್ಥಾನ ಹತ್ರ. ಆಮೇಲೆ ನೀನು ಹೋಗಮ್ಮ ಅಂತಂದ್ರು, ನಾನು ಬಂದ್ಬಿಟ್ಟೆ. ಅವ್ರು ಎಲ್ಲೋದ್ರು ಅಂತ ನಂಗೆ ತಿಳಿದು.
ಅಯ್ಯೋ, ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟೇನಮ್ಮ?
ಇಲ್ಲಪ್ಪ, ಮತ್ತೆ ಮನಸ್ಸು ತಡೀಲ್ಲ, ವಾಪಸ್ ಹೋದೆ ನಾನು. ಆ ದೇವಸ್ಥಾನದ ಹತ್ರ ಅವ್ರು ಇರಲಿಲ್ಲ, ಎಲ್ಲ ಕಡೆ ಹುಡುಕ್ತೆ, ಅವ್ರು ಇರಲಿಲ್ಲ.
ಸರಿ ಬಿಡಮ್ಮ, ದಾರಿ ಏನೇನೋ ಹುಡ್ಕೊಂಡು ಹೋಗಿರ್ಬೋದೇನೋ. ಈ ಕಾಡಾಗ ದಾರಿ ಸಿಕ್ಕೋದು ಕಷ್ಟ, ತಿರ್ಗಾ ಅವ್ರು ಬಂದೇ ಬರ್ತಾರೆ.
ಇನ್ನು ಬರಲ್ಲಪ್ಪ ಅವರು, ಅವ್ರ ಜಾಗಕ್ಕೆ ಅವ್ರು ಹೋಗಿರ್ಬೋದು.
ಓ, ಇರ್ಬೋದೇನೋ ಇರ್ಬೋದೇನೋ. ಬಾಮ್ಮ, ಊಟ ಮಾಡೋಣ ಬಾಮ್ಮ.
ಸರಿನಪ್ಪ, ನಡಿ. ಅಮ್ಮ ಅಳ್ಬೇಡ ನೀನು, ಬಾ ಊಟ ಮಾಡೋಣ ಬಾ.
ಅಣ್ಣ, ಇವಾಗ ಸಮಾಧಾನ ಆಯ್ತಾ?
ಆಯ್ತಪ್ಪ, ಸಮಾಧಾನ. ಹಾಂ, ನಾನು ಹೆಂಗೆ ಹೋದ್ನಿ, ಹೆಂಗೆ ಬನ್ನಿ, ನಂಗೇನು ತಿಳಿತಾ ಇಲ್ಲಲ್ಲಪ್ಪ.
ಅದು ತಿಳಿಯೋದು ಬೇಡ ಬಿಡೋಣ, ಅದು ತಿಳಿಯೋದು ಬೇಡ, ಆ ಸತ್ಯ ಹಂಗೆ ಇರಲಿ. ಇವಾಗ ಸಮಾಧಾನ ಆಯ್ತಾ? ಯಾವಾಗಲೂ ನಾನು ಕೇಳ್ತಾ ಇದ್ರಲ್ಲ, ಸರೋಜಮ್ಮನಲ್ಲಿ ಸರೋಜಮ್ಮನಲ್ಲಿ ಅಂತ, ಸರೋಜಮ್ಮ ನೋಡಿದ್ರಾ?
ನೋಡಿದ್ನಪ್ಪ, ನೋಡಿದ್ನಿ. ಪಾಪ, ಆ ವಯಸ್ಸಾದ ಎರಡು ಜೀವಲ್ಗ ಆಸರೆ ಆಗಿರ್ಲಿ ಬಿಡಪ್ಪ ಪಾಪ.
ಆ ಅಮ್ಮ ಇಲ್ಲಿನ ಕರ್ತವ್ಯ ಮುಗಿಸ್ಕೊಂಡು ಅಲ್ಲಿನ ಕರ್ತವ್ಯ ಶುರು ಮಾಡ್ಕೊಂಡವಳೆ. ಅವ್ರ ಜೀವನ ಅವ್ರಿಗೆ ಅಲ್ಲ ಅಣ್ಣ? ಇವಾಗ ನೀನ್ ಬಲವಂತವಾಗಿ ಕರ್ಕೊಂಬಂದಿದ್ರೆ ಅಮ್ಮ ಇಲ್ಲಿ ಇರ್ತಾ ಇದ್ಲಾ?
ಇಲ್ಲಪ್ಪ, ಇಲ್ಲ, ಇರ್ತಾ ಇರಲಿಲ್ಲ ಅಮ್ಮನು. ಇಲ್ಲಿ ನೆಮ್ಮದಿಯಾಗಂತೂ ಇರ್ತಾ ಇರಲಿಲ್ಲ. ನಮಗೂ ಹಿಂಸೆ ಕೊಡ್ತಾ ಇದ್ಲು, ಆ ಅಮ್ಮನೂ ಹಿಂಸೆ ಪಡ್ತಾ ಇದ್ಲು. ಹೋಗ್ಲಿ ಬಿಡಪ್ಪ.
ಮುಂದೆ ನಾವು ಚೈತನ್ಯನ ಸ್ನೇಹನ ಕಾಪಾಡೋ ಜವಾಬ್ದಾರಿ ತಗೊಬೇಕು. ಸರೋಜಮ್ಮನ ವಿಷಯ ಮರಿಬೇಕು.
ಆ ಮಕ್ಕಳನ್ನೇನಪ್ಪ ಮಾಡೋದು ರಾಮು? ಎಂಥ ಕೆಲಸ ಮಾಡಿಬಿಟ್ರಪ್ಪ ನೀವು? ಹಾಂ, ಏನು ಮಾಡೋದು ಆ ಮಕ್ಕಳನ್ನ?
ನೀನು ಅದ್ರ ಬಗ್ಗೆ ಯೋಚನೆನೇ ಮಾಡಬೇಡ ಅಣ್ಣ, ಅದ್ರ ಬಗ್ಗೆ ಯೋಚನೆನೇ ಮಾಡಬೇಡ. ಮಕ್ಕಳನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಂದು, ಆಯ್ತಾ?
ಏನಪ್ಪ, ಆ ಭಗವಂತನೇ ಬಲ್ಲ.
ಯಾಕಣ, ಸಾವಿತ್ರಮ್ಮನ್ ಚೆನ್ನಾಗಿ ನೋಡ್ಕೊಳಲ್ಲ?
ಅಯ್ಯೋ ಶಿವ ಶಿವ, ಎಂಥ ಮಾತಂದ್ಬಿಟ್ಟಪ್ಪ. ಆ ಅಮ್ಮನ ಸಾಕ್ದೋಳೇ ಅಲ್ಲ ಸರೋಜಮ್ಮನ, ಅವರಿಬ್ಬರು ಸಾಕಿರೋದೇ ಸಾವಿತ್ರಮ್ಮನಲ್ಲ.
ಅದೇ, ಇನ್ನು ಮುಂದೆ ಸಾವಿತ್ರಮ್ಮನೇ ನೋಡ್ಕೊಂತಾಳೆ.
ಚೆನ್ನಮ್ಮನ ಎಷ್ಟು ಗೋಲಾಡ್ತಾವಳಪ್ಪ. ಆ ಅಮ್ಮನಿಗೆ ನನಗೆ ಏನು ಹೇಳಿ ಅಂತಲೇ ತಿಳಿತಾ ಇಲ್ಲ.
ಎಲ್ಲದಕ್ಕೂ ಒಂದು ಪರಿಹಾರ ಅಂತ ಸಿಕ್ಕೇ ಸಿಗ್ತೈತೆ, ನೀನೇನು ಭಯ ಪಡ್ಬೇಡಣ.
ಹಂಗಂತೀಯಾ?
ಹೌದು, ಎಲ್ಲದಕ್ಕೂ ಒಂದು ಪರಿಹಾರ ಸಿಗ್ತೈತೆ.
ಸ್ವಾಮಿ.
ಇದ್ಯಾ ಕಂಬುಜಿ ತಲೆ ಮೇಲೆ ಇಟ್ಕೊಂಡು ಓಡಾಡ್ತಾ ಇದೀಯಾ?
ಅಯ್ಯೋ ಸ್ವಾಮಿ, ಗೋಡೆ ಕುಜ್ಜಿ ನೋಡಿದ್ನಿ ಇದನ್ನ, ಬಂಗಾರದಿದು. ಹ್ಞೂ, ನಾನೆಲ್ಲ ಮೂಡಿದೇನು ಅನ್ಕೊಂಡಿದ್ನೆ, ಗೋಡೆ ಕುಜ್ಜಿದ್ನಿ, ಕಪ್ಪಗಾಯ್ತು, ಬಂಗಾರದಿದು.
ಏ, ಬಂಗಾರದಲ್ಲ ಇದು, ಹ್ಞೂ, ಮೊನ್ನಿದಿದು.
ಇಲ್ಲ ಇಲ್ಲ ಸ್ವಾಮಿ, ಬಂಗಾರದ್ದು. ಇವಾಗ ಗೋಡೆ ಕುಜ್ಜಿ ತೋರ್ಸ್ಲಾ?
ಹೋದ್ ಸರಿನಾ, ಇವಾಗ ಇದನ್ನೇನು ತಲೆ ಮೇಲೆ ಇಟ್ಕೊಂಡಿರೋದು ನೀನು?
ನಾನು ಪಾತಾಳ ಲೋಕಕ್ಕೆ ಹೋಗೋವರೆಗೂ ಇದ್ರ ಪೂಜೆ ಮಾಡದೇ ಇರಲ್ಲ. ದಿನಾ ಪೂಜೆ ಮಾಡ್ತಾ ಇರ್ತೀನಿ. ಇವಾಗ ಪೂಜೆ ಮಾಡ್ತೀನಿ. ಓಂ ನಾಗಪ್ಪಾಯನ್ಮ, ಓಂ ನಾಗಪ್ಪಾಯನ್ಮ, ಓಂ ನಾಗಪ್ಪಾಯನ್ಮ, ಓಂ ನಾಗಪ್ಪಾಯನ್ಮ, ಓಂ ನಾಗಪ್ಪಾಯನ್ಮ, ಓಂ ನಾಗಪ್ಪಾಯನ್ಮ ಪೂಜೆ ಮಾಡ್ತಾನೇ ಇದ್ದೀನಿ ಬೆಳಗ್ಗೆಯಿಂದ.
ಅಯ್ಯೋ, ಒಳ್ಳೆ ಅಂಬುಜಿ ಆಯ್ತು ಅಣ್ಣ. ಏನಣ್ಣ ಇದು?
ಓ, ಏನು ಮಾಡೋದೋ ಹೋಗಪ್ಪ, ಬೈದ್ರೆ ಬೈಸ್ಕೊಂತಾಳೆ ನೋಡ. ಮಾನವಾಗಿ ಎತ್ಕೊಂಡು ಹೋಗಿ ದೇವ್ರ ಮನೆಗೆ ಇಕ್ಕೋಗು. ಎತ್ಕೊಂಡೋಗಿ ದೇವ್ರ ಮನೆಗೆ ಇಕ್ಕೋ, ನನ್ನ ಮಾತು ಕೇಳು.
ಇಲ್ಲ ಇಲ್ಲ, ನಾನು ಪಾತಾಳ ಲೋಕಕ್ಕೆ ಹೋಗೋವರೆಗೂ ಇದನ್ನಂತೂ ಕೆಳಕ್ಕೆ ಇಳಿಸಲ್ಲ. ನಾನು ಪಾತಾಳ ಲೋಕಕ್ಕೆ ಹೋಗ್ಬೇಕು, ಆ ನಿಧಿ ಎಲ್ಲ ನೋಡಬೇಕು, ನಂಗೆ ಎಷ್ಟು ಬೇಕೋ ಅಷ್ಟು ಎತ್ಕೊಂಡ್ ಬರಬೇಕು. ಆವಾಗ ಇದನ್ನ ತಲೆ ಮೇಲಿಂದ ಕೆಳಕ್ಕೆ ಇಳಿಸ್ತೀನಿ. ಈ ನಾಗಪ್ಪನೇ ನನ್ನನ್ನು ಪಾತಾಳ ಲೋಕಕ್ಕೆ ಕರ್ಕೊಂಡು ಹೋಗ್ಬೇಕು.
ಓ ಏಳಪ್ಪ, ಸ್ಕೂಲಾಗಿ ಏನಪ್ಪ ಇದು? ಲೇ, ಯಾರ್ ಕಣ ಇದು ಬಂಗಾರದು ಅಂತ ಹೇಳ್ಬಿಟ್ಟು ನಿನ್ನ ತಲೆ ಹೊಡೆದ್ಬಿಟ್ಟು ಅದನ್ನ ಕಿತ್ಕೊಂಡು ಹೋಗ್ತಾರೆ.
ಹೌದಾ?
ಹ್ಞೂ, ಕಾಲ ಸರಿಯಿಲ್ಲ. 100 ರೂಪಾಯಿಗೆ 500 ರೂಪಾಯಿಗೆ ಕೊಲೆಗಳು ಮಾಡ್ತಾವ್ರೆ. ನೀನು ಇದನ್ನ ಬಂಗಾರದು ಅಂತ ಏನೇನು ಹೇಳಿದ್ದಿ ಅಂದರೆ ನಿನ್ನ ತಲೆ ಹೊಡೆದ್ಬಿಟ್ಟು ಇದನ್ನ ಎತ್ಕೊಂಡು ಹೊರಟೋಗ್ಬಿಡ್ತಾರೆ. ಹ್ಞೂ, ಏನೂ ಇಲ್ಲ ಅಂದ್ರೂ ಒಂದು 5-6 ಕೆಜಿ ಬರ್ತದಿದು.
ಇಲ್ಲಪ್ಪ, ಇಲ್ಲ ಇಲ್ಲ, ಯಾರಿಗೂ ಹೇಳಲ್ಲ ನಾನು. ಹ್ಞೂ, ಇಲ್ಲೇ ಮನೆ ಹತ್ರ ಎತ್ಕೊಂಡು ಓಡಾಡ್ತಾ ಇರ್ತೀನಿ.
ಮನೆ ಹತ್ರ ತಾನೇ ಏನಕ್ಕೆ ಎತ್ಕೊಂಡು ಓಡಾಡ್ತಾ ಇದೀಯಾ? ಎತ್ಕೊಂಡೋಗಿ ದೇವ್ರ ಮನೆಗೆ ಇಕ್ಕೋಗಿ. ಏನೇ ನಿಂದು ರಾಮಾಯಣ ನಂಕ?
ಸ್ವಾಮಿ, ನಾನು ಪಾತಾಳ ಲೋಕಕ್ಕೆ ಹೋಗೋವರೆಗೂ ಹಿಂಗೆ ಮಾಡೋದು. ನಾನು ಪಾತಾಳ ಲೋಕಕ್ಕೆ ಹೋಗೇಬೇಕು.
ನಿನ್ನ ಹಣೆ ಬರ, ಏನನ ಮಾಡ್ಕೋಗು.
ಅಂಬುಜಿ, ನನ್ ಮಾತು ಕೇಳು, ಎತ್ಕೊಂಡೋಗಿ ಒಳಗಿಕ್ಕೋಗುವ.
ಇಲ್ಲ ಇಲ್ಲ, ನಾನು ಪಾತಾಳ ಲೋಕಕ್ಕೆ ಹೋಗೇಬೇಕು.
ಜೊತೆಗೆ ಯಾರನ್ನ ಕರ್ಕೊಂಡು ಹೋಗ್ತೀಯಾ?
ಇಲ್ಲ ಇಲ್ಲ, ಯಾರನ್ನೂ ಕರ್ಕೊಂಡೋಗಲ್ಲ. ಯಾರನ್ನ ಕರ್ಕೊಂಡೋದ್ರೆ ಅವ್ರು ಜಾಸ್ತಿ ನಿಧಿ ಎತ್ಕೊಂಡ್ಬಿಡ್ತಾರೆ. ಹ್ಞೂ, ಮುತ್ತು, ರತ್ನ, ಅವಳ, ವಜ್ರ, ಈ ಬಂಗಾರದ ಕಾಸುಗಳು ಎಲ್ಲನೂ. ನಾನು ಒಬ್ಬಳೇ ಓದ್ತೀನಿ. ನಾನು ಎಷ್ಟು ಓದ್ತೀನೋ ಅಷ್ಟು ಎತ್ಕೊಂಬರ್ತೀನಿ.
ಆಗ್ಬೋದು ಆಗ್ಬೋದು ಅಂಬುಜೆ, ದೇವ್ರು ಒಳ್ಳೇದು ಮಾಡಲಿ. ನಿನ್ನ ಆಸೆನ ಬೇಗ ನೆರವೇರಿಸ್ತೀವಿ ನಾಗಪ್ಪನು.
ಆಯ್ತು ಸ್ವಾಮಿ, ನೀನು ಆಶೀರ್ವಾದ ಮಾಡಿದ್ರೆ ಆ ಭಗವಂತನೇ ಆಶೀರ್ವಾದ ಮಾಡಿದಂಗೆ. ಹ್ಞೂ, ನಾನು ಯಾವಾಗ ಓದ್ತೀನಿ ಪಾತಾಳ ಲೋಕ? ರಾತ್ರಿ ಮಲ್ಕೊಂಡಿದ್ದಾಗ ಓದ್ತೀನಾ ಇಲ್ಲ ಹಗ್ಲೊತ್ತು ಓದ್ತೀನಾ?
ನಿನ್ನ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇಲ್ಲಮ್ಮ ತಾಯಿ, ಹೋಗು.
ಅಂಬುಜಿ, ಪಾತಾಳ ಲೋಕಕ್ಕೆ ಹೋಗೋ ಬದಲು ಏನಾದ್ರೂ ಪಿಚಾಚಿಗಳ ಲೋಕಕ್ಕೆ ಹೋಗ್ಬಿಟ್ರೆ ಏನ್ ಮಾಡ್ತೀಯಾ?
ಹಾಂ, ಹಂಗನ ಮಾಡಬೇಕು. ಹ್ಞೂ, ಬರೀ ಪಿಶಾಚಿಗಳೇ ಇರಬೇಕು ಅಂತ ಲೋಕಕ್ಕೆ ಹೋಗ್ಬೇಕು.
ಇಲ್ಲ ಇಲ್ಲ, ನಾನು ಪಾತಾಳ ಲೋಕಕ್ಕೆ ಹೋಗೋದು. ದೇವ್ರ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀನಿ ನಾನು. ಹ್ಞೂ, ಓಂ ನಾಗಪ್ಪಾಯ ನಮಃ, ಓಂ ನಾಗಪ್ಪ ಅವರಪ್ಪಾಯ ನಮಃ, ಓಂ ನಾಗಪ್ಪ ಅವರ ಅಮ್ಮನಾಯ ನಮಃ, ಓಂ ನಾಗಪ್ಪನ ತಾತಾಯ ನಮಃ, ಓಂ ನಾಗಪ್ಪನವರ ಅಜ್ಜಿಯಾಯ ನಮಃ. ಹ್ಞೂ, ನನ್ನನ್ನು ಪಾತಾಳ ಲೋಕಕ್ಕೆ ಕರ್ಕೊಂಡು ಹೋಗಾಯ ನಮಃ, ಓಂ ನನ್ನ ಕದಿರಿನ ನಿಧಿ ಸಿಕ್ಕಾಯ ನಮಃ.
ಹುಷಪ್ಪ, ಆಯ್ತು ಹೋಗಮ್ಮ, ಆಯ್ತು ಹೋಗು. ನಿಮ್ಮ ಅಕ್ಕನೇ ಕರ್ಕೊಂಡು ಹೋಗ್ತೀಯ ಇಲ್ಲ?
ಏ, ನಮ್ಮ ಅಕ್ಕನ ಕೈಲಿ ಒಂದು ಬುಟ್ಟಿ ನಿಧಿ ಕೂಡ ಹೊರಕ್ಕಾಗಲ್ಲ. ಹ್ಞೂ, ನಂಗೆ ಬೇಡ, ನನ್ನ ಕೈಗಾಗಲ್ಲ ಅಂತಾಳೆ. ನಾನು ಒಬ್ಬಳೇ ಓದ್ತೀನಿ.
ಸಿಕ್ಕೋನ್ನ ಕರ್ಕೊಂಡೋಗು.
ಅವನ್ನಂತೂ ನಾನು ಕರ್ಕೊಂಡೋಗಲ್ಲ, ನನ್ನನ್ನೇ ಹೊಡಿತಾನ ಅವನು. ನಾನು ಅವನನ್ನು ಕರ್ಕೊಂಡೋಗ್ತೀನ? ಇದು ಆಗದ ಮಾತು, ಆಗದ ಮಾತು, ಆಗದ ಮಾತು.
ಸರಿ ಬಿಡು, ಯಾರು ಬೇಡ.
ಮುಂದುವರಿಯುವುದು.